ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಟಿ. ಕರ್ನಾಟಕ ಮಾದರ ಪದವೀಧರ ಸಂಘ ಧಾರವಾಡ ವತಿಯಿಂದ ಆದ್ಯ ವಚನಕಾರರಾದ ಶ್ರೀ ಶ್ರೀ ಶಿವಶರಣ ಮಾದರ್ ಚೆನ್ನಯ್ಯನವರ 959ನೆಯ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು 4-12-2025ರಂದು ಧಾರವಾಡ ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದ ಧಾರವಾಡದಲ್ಲಿ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಡಿ.ಎಂ. ದೊಡಮನಿ, ಸೇವಾದಳ ಜಿಲ್ಲಾಧ್ಯಕ್ಷರು ಧಾರವಾಡ, ಡಾಕ್ಟರ್ ಸಿ.ಟಿ. ಶಿವಶರಣ, ಸಂಯೋಜಕರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಧ್ಯಯನ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ಶ್ರೀ ಮಹೇಶ್ ಹುಲ್ಲನ್ನವರ್, ಕರ್ನಾಟಕ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಡಾಕ್ಟರ್ ಮಾಲ್ತೇಶ್ ಬಸಮ್ಮನವರ್, ಉಪನ್ಯಾಸಕರು, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ವಿಶೇಷ ಡಾಕ್ಟರ್ ಎಂ.ವೈ. ಬಾಲ್ಯಾಳ್, ಸಹಾಯಕ ಪ್ರಾಧ್ಯಾಪಕರು, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ವಿಶೇಷ ಉಪನ್ಯಾಸಕರಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಶ್ರೀ ಸಿ.ಟಿ. ಹಾದಿಮನಿ, ನಿವೃತ್ತ ಪ್ರಾಚಾರ್ಯರು, ರಾಜ್ಯಾಧ್ಯಕ್ಷರು, ಕಮಾಪ ಸಂಘ ಧಾರವಾಡ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಅದರಲ್ಲಿ ಕರ್ನಾಟಕ ಮಾದರ ಪದವೀಧರ ಸಂಘದ ಪದಾಧಿಕಾರಿಗಳಾದ ಶ್ರೀ ಸಿ.ಟಿ. ಹಾದಿಮನಿ, ಶ್ರೀ ಡಿ.ಎಂ. ದೊಡಮನಿ, ಬಸವರಾಜ್ ಆರ್. ಪೂಜಾರ್, ಅಡವ್ಯಪ್ಪ ಯರ್ಜರಿ, ಡಾಕ್ಟರ್ ಎಂ.ವೈ. ಬೆಳಾಳ್, ಸುರೇಶ್ ಕೋಟೂರ್, ರಾಕೇಶ್ ದೊಡಮನಿ, ಡಾಕ್ಟರ್ ಸುರೇಶ್ ಮಾದರ್ ಬೆನ್ಕಟ್ಟಿ, ಡಾಕ್ಟರ್ ಮಾಲ್ತೇಶ್ ಬಸಮ್ಮನವರ್, ಮಾಂತೇಶ್ ಬೋಗನ್ನವರ್, ಜ್ಞಾನೇಶ್ವರ್ ಕಾಂಬೋಜ್, ಆರ್.ಜಿ. ದೊಡಮನಿ, ಪರಮೇಶ್ವರ್ ಮಾದರ್, ಮಂಜುನಾಥ್ ತಳಗೇರಿ, ಹನುಮಂತಪ್ಪ ಹರಿಜನ್, ಕರೆಪ್ಪ ಲಗ್ಗಮ್ಮನವರ್, ಗಂಗಪ್ಪ ಮೇಗಡೆ, ಕೋಟೆಪ್ಪ ತಳಗೇರಿ, ಸಂತೋಷ್ ಬಿದ್ರೆ ಇನ್ನಿತರರು ಉಪಸ್ಥಿತರಿದ್ದರು.
ದಿನಾಂಕ 10-12-2025ರಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಒಂದು ಶಿವಶರಣ ಮಹಾ ಮಾದರ್ ಚೆನ್ನಯ್ಯರ ಜಯಂತಿ ಅದ್ಧೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಅನೇಕ ಮಹನೀಯರು, ಅಂದರೆ ಮಂತ್ರಿಗಳು, ಅನೇಕ ರಿಸೋರ್ಸ್ ಪರ್ಸನ್ಗಳು ಆಗಮಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ಈ ಮಾಧ್ಯಮಗಳ ಮುಖಾಂತರ ನಾನು ಕರ್ನಾಟಕದ ಅದ್ಯಂತ ಎಲ್ಲ ನಮ್ಮ ಕುಲ ಬಾಂಧವರಿಗೆ ಈ ಮಾಧ್ಯಮ ಮೂಲಕ ವಿನಂತಿ ಮಾಡಿಕೊಟ್ಟಿದ್ದೇನೆ ಅಂತ ಹೇಳಿ ನಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ. ನಾನು ಸಿ.ಬಿ. ಹಾದಿಮನಿ, ನಿವೃತ್ತ ಪ್ರಾಚಾರ್ಯರು, ಸರ್ಕಾರ ಇದು, ಕರ್ನಾಟಕ ರಾಜ್ಯ ಪದವೀಧರ ಸಂಘದ ಅಧ್ಯಕ್ಷ.